ಪಾರ್ಲಿಮೆಂಟರಿ ಮೆಂಬರ್ಸ್ ಅನ್ನ ನಾವು ಈ ಹೊಸದಾಗಿ ಚುನಾಯಿತರಾದಂತ ಪಾರ್ಲಿಮೆಂಟರಿ ಮೆಂಬರ್ಸ್ ಅನ್ನ, ಒಂದ್ ನಿಮಿಷ ಇರಿ, ಹೊಸದಾಗಿ ಚುನಾಯಿತರಾದಂತ ಪಾರ್ಲಿಮೆಂಟರಿ ಮೆಂಬರ್ಸ್ ಅನ್ನ ಪ್ರಥಮ ಭೇಟಿಯಲ್ಲಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ಎಲ್ಲ ಕಡೆ ಮಾಡಿದ್ದಾರೆ. ಅದನ್ನ ಕೇಳ್ಕೊಂಡಿದ್ವಿ, ನೀವು ಬಡ್ಜೆಟ್ ಸೆಷನ್ ಮಾತಾಡಿ ಅಂತ. ಅಲ್ಲಿ ಹೆಚ್ಚಿಗೆ ಆಗಿಲ್ಲ, ಮಾತಾಡಿಲ್ಲ. ಈಗ ನಮ್ಮಲ್ಲಿ ಜಂತರ್ ಮಂತರ್ ನಡೆಯುವಂಥ ಕಾರ್ಯಕ್ರಮಕ್ಕೆ ನಮ್ಮ ನಂಜುಂಡೇಗೌಡರು ಹೇಳಿದ ಹಾಗೆ ಹದಿನಾರು ಹದಿನೇಳು ಜನ ಬಂದಿದ್ರು. ಅವರು ಬಂದು ಅವ್ರು ಯಾವ ಪಾರ್ಟಿಯರಪ್ಪ ಅಂದ್ರೆ ಎಲ್ಲ ಮಹಾರಾಷ್ಟ್ರದವರೇ. ಮಹಾರಾಷ್ಟ್ರದವ್ರು ಯಾಕೆ ಅಷ್ಟೊಂದು ಜನ ಬಂದರು ಅನ್ನೋದನ್ನ ನೀವು ತಿಳ್ಕೊಳ್ಳೋದು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮಹಾರಾಷ್ಟ್ರದಲ್ಲಿ ನಮ್ಮದು ಎನ್ ಎ ಸಿಯ ಸಂಘಟನೆ ಬಹಳ ಅತ್ಯುತ್ತಮವಾಗಿದೆ. ಎಲ್ಲ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ಕಡೆ ನಾವು ಬಹಳ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆ ನಮ್ಮ ಮೇಲೆ ಒಂದು ಕಣ್ಣಿದೆ. ಇವರ ಓಟನ್ನು ನಾವು ಪಡಿಬೇಕು ಅನ್ನೋ ಆಸೆಯಿಂದ ಅಲ್ಲಿ ಹದಿನೇಳು ಜನ ಎಂ ಪಿಗಳು ಬಂದಿದ್ರು. ನಂತರ ಮುಂದಿನ ದಿವಸ ನೆಕ್ಸ್ಟ್ ಡೇ ಮಹಾರಾಷ್ಟ್ರ ಭವನದಲ್ಲಿ ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿಯನ್ನ ಬ್ರೇಕ್ಫಾಸ್ಟ್ ಉಪಹಾರಕ್ಕೆ ಕರೆದಿದ್ರು. ನಾವೆಲ್ಲರೂ ಹೋಗಿ ಉಪಹಾರವನ್ನು ಸ್ವೀಕರಿಸಿ ಅಲ್ಲಿ ಇದ್ದಂಥ ಎನ್ ಸಿ ಪಿ ಮತ್ತೆ ಶಿವಸೇನಾ, ಬಿ ಜೆ ಪಿ ಸಹ ಎಂ ಪಿಗಳು ಸಹ ಬಂದು ಅವರು ಸಹ ನಮಗೆಲ್ಲ ಕೈ ಜೋಡಿಸ್ತೀವಿ, ಈ ಪಾರ್ಲಿಮೆಂಟಲ್ಲಿ ನಿಮಗೆ ಪೆನ್ಷನ್ ಕೊಡಿಸುವುದರಲ್ಲಿ ನಾವು ಖಂಡಿತವಾಗಿ ಶತಪ್ರಯತ್ನ ಮಾಡ್ತೀವಿ, ಮಾಡ್ತೇ ಮಾಡ್ತೀವಿ ಅಂತ ಒಂದು ಅಶ್ಯೂರೆನ್ಸ್ನ ಕೊಟ್ಟಿದ್ದಾರೆ. ಉಪಹಾರವನ್ನು ಕೊಟ್ಟು ಹೇಳಿದ್ದಾರೆ. ಇದಕ್ಕೆ ನಮಗೂ ಸಹ ಸಹಮತವಿದೆ. ಅವ್ರದ್ದು ಒಂದು ನಮಗೊಂದು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಏನು ಅಂತ, ನಾವು ನಿಮಗೆ ಮಾಡ್ಕೊಡ್ತೀವಿ, ನೀವು ಸಹ ಈಗ ಮಹಾರಾಷ್ಟ್ರದಲ್ಲಿ ಸದ್ಯದಲ್ಲಿ ಎಲೆಕ್ಷನ್ ಬರುತ್ತೆ, ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳುವ ಮಟ್ಟದಲ್ಲಿ ನಮ್ಮ ಸಂಘಟನೆ ಬೆಳೆದಿದೆ. ಅಲ್ಲಿ ಎಷ್ಟು ನಮ್ಮ ವೋಟರ್ಸ್ ಇದ್ದೀವಿ ಅಂದರೆ ಒಂದು ಕೋಟಿ ವೋಟರ್ಸ್ ಇದ್ದೀವಿ. ಅಂದರೆ ಒಂದು ಐವತ್ತು ಸಾವಿರ ನಾವು ಮೆಂಬರ್ಸ್ ಇದ್ರೆ ಎರಡು ಮೂರು ನಾಲ್ಕು ಸೇರಿ ಒಂದು ಕೋಟಿ ವೋಟರ್ಸು ಮಹಾರಾಷ್ಟ್ರದಲ್ಲಿ ಇದ್ದೀವಿ. ಮತ್ತೆ ನಮ್ಮ ಎನ್ ಎ ಸಿ ವತಿಯಿಂದ ಹತ್ತರಿಂದ ಹದಿನೈದು ಜನ ಸಹ ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡುವಂಥ ನಿಟ್ಟಿನಲ್ಲೂ ಸಹ ಪ್ರಯತ್ನ ನಡೆದಿದೆ. ಹದಿನೈದು ಜನ ನಿಂತರೆ ಹದಿನೈದು ಜನ ಗೆಲ್ಲುವ ಸಾಧ್ಯತೆಗಳು ಬಹಳ ಇದೆ. ಇದು ಅಲ್ಲಿ ಮಹಾರಾಷ್ಟ್ರದ ಪ್ರತಿಕ್ರಿಯೆ. ಮತ್ತಿನ್ನು ಮುಂದೆ ಬೇರೆ ಕಡೆ ರಾಜ್ಯದಲ್ಲಿ ಯು ಪಿ ಯಲ್ಲೂ ಸಹ ಅಲ್ಲಿ ಒಂದು ಹದಿನೈದು ಮತ್ತೆ ಅಸೆಂಬ್ಲಿ ಎಲೆಕ್ಷನ್ ನಡೀಬೇಕು, ಅಲ್ಲೂ ಸಹ ಇದೇ ತಯಾರಿ ನಡೆದಿದೆ. ಎಲ್ಲ ಕಡೆ ಪ್ರತೀಕಾರವಿದೆ. ನಿಮ್ಗೆಲ್ಲ ಗೊತ್ತಿದೆ. ಈಗ ಹೋದ್ ಸರಿ ನಮ್ಮ ಲೇಬರ್ ಮಿನಿಸ್ಟರ್ ಕರೆದು ಅಶ್ಯೂರೆನ್ಸ್ ಮಾಡಿದ್ರು, ಇಲ್ಲಿ ನಮ್ಮ ಜಂತರ್ ಮಂತರ್ ಹೇಳಿರು, ಮತ್ತೆ ಬುಲ್ಡಾನಕ್ಕೆ ಬಂದು ಉಪವಾಸ ಸತ್ಯಾಗ್ರಹ ವಾಪಸ್ ತಾಳಿ ಅಂತ ಹೇಳಿರು, ಸಿಹಿಯನ್ನು ತಿನ್ನಿ ಅಂದ್ರು. ನಾವೆಲ್ಲ ರೆಫ್ಯೂಸ್ ಮಾಡಿದೀವಿ. ಮತ್ತೆ ನಮ್ಮ ಮಹಿಳಾ ಗಡ ಸಹ ಸಂಘಟನೆಯವರು ಸಹ ಅವರಿಗೆ ಘೇರಾವ್ ಮಾಡಿದ್ದಾರೆ. ಇದೆಲ್ಲ ಆಗಿದೆ, ಆದರೆ ಆ ಕೆಲಸ ಆಗಿಲ್ಲ. ಅದಕ್ಕೆ ನಮಗೆ ಧಿಕ್ಕಾರವಿದೆ. ಈ ಈ ಸಂಬಂಧದಲ್ಲಿ ಈ ಸಾರಿ ಹೊಸ ಪಾರ್ಲಿಮೆಂಟಲ್ಲಿ ಖಂಡಿತವಾಗಿ ಮಾಡ್ಕೊಡ್ತೀವಿ ಅಂತ ಮಹಾರಾಷ್ಟ್ರದ ಎಂ ಪಿಗಳು ಎಲ್ಲರೂ ಸಹ ಹೇಳಿದ್ದಾರೆ. ಮತ್ತೆ ಹಾಗೆ ನಮ್ಮ ಲೇಬರ್ ಮಿನಿಸ್ಟರ್ನ ಸಹ ನಾವು ಎಲ್ಲ ನಮ್ಮ ಏನು ಡೆಲಿಗೇಷನ್ ಎಲ್ಲ ಹೋಗಿ ಭೇಟಿ ಮಾಡಿದು, ಅವರು ಸಹ ಒಪ್ಕೊಂಡಿದ್ದಾರೆ. ಬಹಳ ಸೌಹಾರ್ದಯುತವಾಗಿ ಅವರು ನಮ್ಮ ಹತ್ರ ಮಾತಾಡಿದ್ದಾರೆ. ಇಲ್ಲ, ನಿಮ್ಮ ಕಷ್ಟಗಳು ಗೊತ್ತು, ನಿಮಗೇನಿದೆ ಪೇಪರೆಲ್ಲ ಸ್ಟೇಟ್ಮೆಂಟ್ ಎಲ್ಲ ನೀವು ನೋಡಿದಿರಿ, ನಮಗೆ ಬರುವಂಥ ಪೆನ್ಷನ್ನು ಆವರೇಜ್ ಒಂದು ಸಾವಿರದ ನಾನ್ನೂರೈವತ್ತು ರೂಪಾಯಿ, ಇದರಲ್ಲಿ ಹೇಗೆ ಜೀವನ ಮಾಡಬೇಕು ಅಂತ ಹೇಳಿ ಅವರು ಸಹ ಒಂದು ನಮಗೆ ಸಹ ಏನಂತ ನಮಗೆ ಸಹಕಾರ ಕೊಡ್ತೀವಿ ಅಂತ ಒಂದು ಮನಸ್ಸು ಮಾಡಿದ್ದಾರೆ. ಇದನ್ನು ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಮತ್ತೆ ನೆಕ್ಸ್ಟ್ ಟೈಮ್ ನಮಗೇನಾಯಿತು, labour minister secretary, finance minister secretary ಸಹ ಕರೆದು ಮಾತುಕತೆ ಮಾಡಿದ್ದಾರೆ. ಮತ್ತು ಪಿ ಎಫ್ ಕಮಿಷನರು ಸಹ ನಮ್ಮನ್ನು ಕರೆದಿದ್ದಾರೆ, ಮಾತಾಡಿದ್ದಾರೆ. ಇವೆಲ್ಲ ನಡೀತಾ ಇದೆ. ಅದಕ್ಕೆ ಯಾರು ಸಹ ಏನು ಚಿಂತೆ ಮಾಡಬೇಡಿ. ನಮಗೆ ನಿಮಗೆಲ್ಲರೂ ನಿಮ್ಮ ಖಾತೆಗಳಿಗೆ ನಮ್ಮ ಬೇಡಿಕೆ ಇಷ್ಟೇ, ಏಳು ಸಾವಿರದ ಐನೂರು ರೂಪಾಯಿ ಮೆಡಿಕಲ್ ಬೆನಿಫಿಟ್ಟು ಮತ್ತು ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಕೊಡಬೇಕು ಅಂತ ಕೇಳ್ತಿದ್ದೀವಿ. ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ. ಮತ್ತು ಸಿ ಬಿ ಟಿ ಮೀಟಿಂಗಲ್ಲೂ ಸಹ ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ಸಿ ಬಿ ಟಿ ಮೀಟಿಂಗಲ್ಲಿ ನಮ್ಮ ಬೇಡಿಕೆಗಳನ್ನು ನೋಡಿ ನಾವು ಸಹ ನಿಮಗೆ ರೆಕಮೆಂಡ್ ಮಾಡ್ತೀವಿ, ಏಳುವರೆ ಸಾವಿರ ಅಲ್ಲ ಒಂಬತ್ತು ಸಾವಿರದವರೆಗೂ ನಿಮಗೆ ಕೊಡುವಂತಹ ನಿಟ್ಟಿನಲ್ಲಿ ನಾವು ರೆಕಮೆಂಡ್ ಮಾಡ್ತೀವಿ ಅಂತ ಮೊನ್ನೆ ಸಿ ಬಿ ಟಿ ಮೀಟಿಂಗಲ್ಲಿ ಹೇಳಿದ್ದಾರೆ. ಮತ್ತು ಸಿ ಬಿ ಟಿ ಸದಸ್ಯರನ್ನು ಮತ್ತು ಆಂಧ್ರ ಪ್ರದೇಶ ಇರ್ಬೋದು, ಮತ್ತು ಮತ್ತು ತಮಿಳುನಾಡು ಇರ್ಬೋದು, ಎಲ್ಲ ಕಡೆ ಇರುವಂತಹ ನಮ್ಮ ಏನು ಸದಸ್ಯರಿದ್ದಾರೆ ಅವರನ್ನು ಭೇಟಿ ಮಾಡಿ ಅವ್ರನ್ನ ಕೇಳ್ಕೊಂಡಿದ್ದಾರೆ. ಇಷ್ಟು ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಯಾರೂ ಸಹ ಚಿಂತನೆ ಮಾಡಬೇಡಿ. ಇಲ್ಲಿ ನಮ್ಮಲ್ಲಿ ಇರುವಂತಹ ಎಲ್ಲ ಕಾರ್ಮಿಕರಿದ್ದೀವಿ, ನಮ್ಮ ಸಹೋದ್ಯೋಗಿಗಳು ಎಲ್ಲರೂ ಸಹ ವಿದ್ಯಾವಂತರು ಮತ್ತು ಅನಂತ ಅವರ ಸೇವೆಗಳು ಅಪಾರ. ಮೂವತ್ತು ವರ್ಷ ನಲವತ್ತು ವರ್ಷ ಸೇವೆ ಮಾಡಿದ್ದೀವಿ. ಅಲ್ಲಿ ನಮಗೆ ಬರುವಂಥ ಪಿಂಚಣಿ ಕಡಿಮೆ. ಹಾಗೆ ಒಂದು ಉದಾಹರಣೆ ಕೊಟ್ಟರೆ ಇಲ್ಲಿ ಗುಪ್ತಾ ಅಂತ ಬಂದಿದ್ದಾರೆ, ಅವರು ಬಿ ಇ ಮಾಡಿದ್ದಾರೆ, ಬಿ ಇ ಫಸ್ಟ್ ರ್ಯಾಂಕ್ ಹೊಡೆದಿದ್ದಾರೆ, ಮತ್ತು ಎಮ್ ಇ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಮಾಡಿದ್ದಾರೆ. ಅವರು ಸಹ ಕೆ ಪಿ ಟಿ ಸಿಯಲ್ಲಿ ಹದಿಮೂರು ವರ್ಷ ಕೆಲಸ ಮಾಡಿ ಅವರು ಬಿಟ್ಟು ಏನೋ ಒಂದು ಒಳ್ಳೆ ಹುದ್ದೆ ಸಿಗುತ್ತೆ ಅಂತ ಲ್ಯಾಂಡ್ ಆರ್ಮಿ ಸೇರ್ಕೊಂಡ್ರು. ಅಲ್ಲಿವರೆಗೆ ಬರೋ ಪೆನ್ಷನ್ ಎಷ್ಟಪ್ಪ ಅಂದರೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ. ಅದೇ ಕೆ ಪಿ ಟಿ ಸಿಯಲ್ಲಿ ಇದ್ದಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬಂದಿರೋದು. ಈಗ ನಾವು ಮಾಡಿರೋ ತಪ್ಪುಗಳು ಇದು ನಮಗೆ ಗೊತ್ತಿಲ್ಲ, ನಿಮಗೆ ನನಗೆ ನನಗೆ ಯಾರಿಗೂ ಗೊತ್ತಿಲ್ಲ. ಒಳ್ಳೆ ಕೆಲಸ ಅಂತ ಸೇರ್ಕೊಂಡು ಕೆ ಎಸ್ ಆರ್ ಟಿ ಸೇರ್ಕೊಂಡು ಲೀಗಲ್ ಮ್ಯಾನೇಜರ್ ಅಂತ ಸೇರ್ಕೊಂಡು ಡಿವಿಷನಲ್ ಮ್ಯಾನೇಜರ್ ಸೇರ್ಕೊಂಡು ಅದು ನಮಗೆ ಅವಾಗ ಈ ಪರಿಸ್ಥಿತಿ ಪೆನ್ಷನ್ ಬಗ್ಗೆ ನಾವು ಯಾವಾಗ ಯುವಕರಾಗಿದ್ದಾಗ ವಿಚಾರ ಮಾಡಿಲ್ಲ. ಈಗ ನಮಗೆ ಗೊತ್ತಾಗುತ್ತೆ ನಮ್ಮ ಜೀವನ ಏನು, ನಾವು ಜೀವನ ಹೇಗೆ ಮಾಡಬೇಕು, ಗಂಡ ಹೆಂಡತಿಗೆ ಏನು ಊಟ ಮಾಡೋದು ದುಡ್ಡೆಲ್ಲಿ, ಮತ್ತು ಬಿ ಪಿ ಶುಗರ್ ಅಂತೂ ಎಲ್ಲರಿಗೂ ಇದೆ, ಹತ್ತು ಜನರಲ್ಲಿ ಎಂಟು ಜನಕ್ಕೆ ಗ್ಯಾರಂಟಿ ಇದೆ. ಇದಕ್ಕೆಲ್ಲ ಖರ್ಚು ವೆಚ್ಚಗಳು ಏನು ಅನ್ನೋ ಒಂದು ವಿಚಾರಕ್ಕೆ ಎಲ್ಲರೂ ಚಿಂತನ ಮಂಥನ ಮಾಡ್ತಾ ಇದ್ದೀವಿ. ನಮ್ಮ ನ್ಯಾಷನಲ್ ಎಜುಕೇಷನ್ ಕಮಿಟಿ ಅದು ಒಂದೇ ಅಲ್ಲ, ಎಲ್ಲ ಸಂಘಟನೆಗಳು ಭಾರತದಲ್ಲಿರುವಂಥ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಸೇರಿ ನ್ಯಾಷನಲ್ ಎಜುಕೇಷನ್ ಕಮಿಟಿ ಸಹಕಾರ ಕೊಡ್ತಿದ್ದಾರೆ. ಅಶೋಕ್ ರಾವತ್ ಅವರ ನೇತೃತ್ವ. ಅದಕ್ಕೆಲ್ಲರೂ ಖಂಡಿತ ಇದು ಸಿಗೋವರೆಗೂ ಯಾರು ಸಹ ನಾವು ಯಾರೂ ನಿದ್ದೆನೂ ಮಾಡಲ್ಲ.